ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನ ಓದೋಣ, ಆ ವಚನದ ಭಾವಾರ್ಥವನ್ನ ತಿಳಿದುಕೊಳ್ಳೋಣ. ಗುರುವೆಂಬೆನೆ ಹಲಬರ ಮಗ, ಲಿಂಗವೆಂಬೆನೆ ಕಲ್ಲು ಕುಟಿಗರ ಮಗ, ಪ್ರಸಾದವೆಂಬೆನೆ ಒಕ್ಕಲಿಗರ ಮಗ, ಪಾದೋದಕವೆಂಬೆನೆ ದೇವೇಂದ್ರನ ಮಗ. ಈಸುವ ಹಿಡಿಯಲು ಇಲ್ಲ ಬಿಡಲೂ ಇಲ್ಲ, ತನ್ನೊಳಗ ನೋಡೆಂದ ನಂಬಿಗರ ಚೌಡಯ್ಯ. ಗುರು ಎಂಬೆನೆ ಹಲವರ ಮಗ, ಲಿಂಗ ಎಂಬೆನೆ ಕಲ್ಲು ಕಟ್ ಕುಟಿಗರ ಮಗ, ಪ್ರಸಾದ ಎಂಬೆನೆ ಒಕ್ಕಲಿಗರ ಮಗ, ಪಾದೋದಕ ಎಂಬೆನೆ ದೇವೇಂದ್ರನ ಮಗ. ಈಸುವ ಹಿಡಿಯುವ ಅಲ್ಲ ಬಿಡಲೂ ಇಲ್ಲ, ಹಿಡಿಯಲೂ ಇಲ್ಲ ಬಿಡಲೂ ಇಲ್ಲ, ತನ್ನ ಒಳಗ ನೋಡೆಂದ ನಂಬಿಗರ ಚೌಡಯ್ಯ. ಈ ಒಂದು ವಚನದ ಒಂದು ಅರ್ಥ ಈ ರೀತಿ ಇದೆ. ಹಲವರ ಮಗ ಹಲವು ಮಂದಿಯ ಅನುಗ್ರಹದಿಂದ, ಹಲವು ಮಂದಿಯ ಅನುಗ್ರಹದಿಂದ ಬೆಳೆದವನು, ಹಲವು ಮಂದಿಗಳ ಜ್ಞಾನವನ್ನು ಪಡೆದಂತಹ ಜ್ಞಾನಿ. ಕಲ್ಲು ಕುಟಿಗ ಒಡ್ಡ ಕಲ್ಲಿನ ಕೆಲಸ ಮಾಡುವವನು. ಅರ್ಥಾತ್ ಕಲ್ಲು ಕುಟಿಗ ಅಂದ್ರೆ ಒಡ್ಡ ಕಲ್ಲಿನ ಕೆಲಸ ಮಾಡುವವನು. ಪ್ರಸಾದ ದಾಸೋಹ ಒಕ್ಕಲಿಗ ಭೂಮಿಯ ಒಡೆಯ, ಜಮೀನ್ದಾರ. ಪಾದೋದಕ ಪಾದ ತೊಳೆದ ನೀರು, ಪಾದೋದಕ ಪಾದ ತೊಳೆದ ನೀರು. ದೇವೇಂದರ ಸ್ವರ್ಗದ ಒಡೆಯ, ಮಳೆಯನ್ನು ಸುರಿಸುವವನು. ಈಸುವ ಇಷ್ಟನ್ನು ತನ್ನೊಳಗ ತನ್ನ ತಾನು ಅರಿ ಅರಿತಂತ ಅಂತರಂಗ. ನೋಡಿ, ವಿಶೇಷವಾಗಿ ತಿಳಿದುಕೊಳ್ಬೇಕಾದ್ರೆ ಭಕ್ತನಾದವನು ಅಥವಾ ಭಕ್ತನೆನಿಸಿಕೊಳ್ಳಬೇಕು ಎಂದು ಭಾವಿಸುವವನು ಮೊದಲು ತನ್ನ ಮನಸ್ಸನ್ನು ತಾನು ಅರಿತಿರಬೇಕು. ಸುಮ್ಮನೆ ಭಕ್ತನಂತ ಅಂದ್ರೆ ಅಲ್ಲ, ತನ್ನನ್ನು ತಾನು ಅರಿತಾಗ ಮಾತ್ರ ಆತ ಭಕ್ತನಾಗಲು ಸಾಧ್ಯ ಎಂಬುವಂತ ಮಾತನ್ನ ಅಂಬಿಗರ ಚೌಡಯ್ಯ ಈ ವಚನದಲ್ಲಿ ನಾಲ್ಕು ಉದಾಹರಣೆಗಳೊಂದಿಗೆ ತಿಳಿಸಿದ್ದಾರೆ. ಕೆಲವೊಂದು ಉದಾಹರಣೆಗಳನ್ನು ನೋಡೋಣ ಬನ್ನಿ. ಗುರು ಎಂಬುವನು ಆ ಸ್ಥಾನವನ್ನು ಪಡೆಯುವುದಕ್ಕಿಂತ ಮೊದಲು ಹಲವು ಮಂದಿಯಿಂದ ಜ್ಞಾನವನ್ನು ಪಡೆದುಕೊಂಡಿರುವುದರಿಂದ ಆತ ಹಲವು ಮಂದಿಯ ಮಗ ಎನಿಸಿಕೊಳ್ಳುತ್ತಾನೆ. ಲಿಂಗ ಎಂಬುದು ತನ್ನಿಂದ ತಾನೇ ಅನುಭವಿಸಿದ್ದಲ್ಲ, ಅದನ್ನು ಕಲ್ಲು ಕುಟಿಗೆ ಕಲ್ಲನ್ನು ಕೆತ್ತಿ ಸಿದ್ಧಪಡಿಸುವುದರಿಂದ ಲಿಂಗ ಎಂಬುದು ಕಲ್ಲು ಕುಟಿಗರ ಮಗ ಅಂತ ಹೇಳ್ತಾರೆ. ಪ್ರಸಾದ ಎಂಬುದು ದಾಸೋಹದ ಒಂದು ರೂಪವಾದರೂ ಅದರಲ್ಲಿ ಬಳಸುವ ಧಾನ್ಯಗಳನ್ನು ದಾಸೋಹಿಗಳು ಸ್ವಂತವಾಗಿ ಬೆಳೆಸಿದ್ದಲ್ಲ. ಹೌದು, ನಾವು ಯಾವುದನ್ನ ದಾನ ಮಾಡ್ತೀವೋ ಅದು ನಾವು ತಯಾರಿಸುವಂತದ್ದಾಗಿರುವುದಿಲ್ಲ. ದವಸ ಧಾನ್ಯಗಳಾಗಿರಬಹುದು, ವಸ್ತುಗಳಾಗಿರಬಹುದು, ಇನ್ನಿತರರ ಯಾವುದೇ ರೀತಿಯ ಒಂದು ವಸ್ತು ಇರಬಹುದು. ಅದನ್ನು ನಾವು ದಾನ ಮಾಡುವುದಕ್ಕಾದ್ರೆ ನಾವು ಅದನ್ನು ತಯಾರಿ ಮಾಡಿಸುವುದಿಲ್ಲ, ನಾವು ಅದನ್ನ ಪ್ರೊಡಕ್ಷನ್ ಮಾಡೋದಿಲ್ಲ. ಹಾಗಾಗಿ ಪ್ರಸಾದವೆಂಬುದು ಒಕ್ಕಲಿಗರ ಮಗ ಎನಿಸಿಕೊಳ್ಳುತ್ತದೆ.
ಪಾದೋದಕವೆಂಬುದು ಅತಿಥಿ ಸತ್ಕಾರದಲ್ಲಿ ಬಹುಮುಖ್ಯವಾದರೂ ಅಲ್ಲಿನ ಅಲ್ಲಿ ಬಳಸುವ ನೀರು ದೇವೇಂದ್ರನಿಂದ ಮಳೆಯ ರೂಪದಲ್ಲಿ ಲಭ್ಯವಾದುದು. ಆದ್ದರಿಂದ ಅದು ದೇವೇಂದ್ರನ ಮಗ. ಶಿವಭಕ್ತನಾದವನು ತನ್ನ ದೈನಂದಿನ ಅನುಷ್ಠಾನಗಳಲ್ಲಿ ಗೌರವಿಸುವ ಮತ್ತು ಬಳಸುವ ಗುರು, ಲಿಂಗ, ಪ್ರಸಾದ ಹಾಗೂ ಪಾದೋದಕಗಳಾವುವು ಆತನು ಆತನ ಸ್ವಂತದಲ್ಲವೇ ಅಲ್ಲ. ಅನ್ಯರಿಂದ ಪಡೆದಿರುವಂತಹವು, ಅನ್ಯರಿಂದ ಅನಾಯಾಸವಾಗಿ ಪಡೆದಿರುವುದನ್ನು ಸ್ವಂತದೆಂದು ಭಾವಿಸಿಕೊಳ್ಳುವುದು, ಅವುಗಳನ್ನು ಭಕ್ತಿಯ ಅನುಷ್ಠಾನಗಳಲ್ಲಿ ಬಳಸಿಕೊಂಡು ಅಥವಾ ಇತರರಿಗೆ ದಾನ ಮಾಡಿ ಭಕ್ತನೆನಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುವುದು ಡಾಂಬಿಕತೆಯೇ ವಿನಾ ಸದ್ಭಕ್ತಿ ಎನಿಸಿಕೊಳ್ಳಲಾರದು. ಅದೇ ರೀತಿ ಭಕ್ತಿಯ ಹಾಗೂ ಅದರ ಅನುಷ್ಠಾನದ ಸಂದರ್ಭಗಳಲ್ಲಿ ಭಕ್ತನೊಬ್ಬ ಯಾವೊಂದಕ್ಕೂ ಅಂಟಿದಂತದ್ದರೂ ಅಂಟಿದಂತಿದ್ದರೂ ಅಂಟದಂತಿರಬೇಕು, ಹಿಡಿದಂತಿದ್ದರೂ ಹಿಡಿಯದಂತಿರಬೇಕು. ಅಂಬಿಗರ ಚೌಡಯ್ಯನ ಪ್ರಕಾರ ದೈನಂದಿನ ಅನುಷ್ಠಾನಗಳಲ್ಲಿ ಒಂದಿಷ್ಟನ್ನು ಸ್ವೀಕರಿಸಲು ಇಲ್ಲ, ಒಂದಿಷ್ಟನ್ನು ಬಿಡಲೂ ಇಲ್ಲ ಎಂದಾದರೆ ಅದುವೇ ನಿಜವಾದ ಭಕ್ತಿ ಎನಿಸಿಕೊಳ್ಳುತ್ತದೆ. ಇದನ್ನು ಸಾಧಿಸಬೇಕಾದರೆ ಭಕ್ತನಾದವನು ಅಥವಾ ಭಕ್ತನಾಗ ಬಯಸುವವನು ಮೊದಲು ತನ್ನ ಮನಸ್ಸನ್ನು ಹಾಗೂ ಅದರ ಅಂತರಾಳವನ್ನು ಅರಿತಿರಬೇಕು. ಇಲ್ಲದಿದ್ದರೆ ಎಲ್ಲವೂ ಬೂಟಾಟಿಕೆ, ಎಲ್ಲವೂ ಡಾಂಬಿಕತೆಗೆ ಸಮನಾಗಿರುತ್ತದೆ. ಹನ್ನೆರಡನೇ ಶತಮಾನದಲ್ಲಿಯೇ ಭಕ್ತಿ ಹಾಗೂ ಭಕ್ತನ ಹೆಸರಿನಲ್ಲಿ ಸಾಕಷ್ಟು ಬೂಟಾಟಿಕೆ ಹಾಗೂ ಡಾಂಬಿಕೆಗಳು ತುಂಬಿಕೊಂಡಿದ್ದವು ಎಂದು ತೋರುತ್ತದೆ. ಅದಕ್ಕಾಗಿ ಅಂಬಿಗರ ಚೌಡಯ್ಯನವರು ಈ ವರ್ತನೆಯನ್ನು ಖಂಡಿಸುತ್ತಾನೆ. ಇಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವನ್ನು ಅನ್ಯರಿಂದ ತೆಗೆದುಕೊಂಡು, ಎರವಲು ಪಡೆದುಕೊಂಡು ಅಥವಾ ಎಗರಿಸಿಕೊಂಡು ಅನ್ಯರಿಗೆ ದಾನ ಮಾಡಿ ಮೆಚ್ಚಿಸಿ ದೊಡ್ಡ ಮನುಷ್ಯರಾಗುವ ದಾನಿ ಎನಿಸಿಕೊಳ್ಳುವ ಪ್ರಯತ್ನ ಎಗ್ಗಿಲ್ಲದೆ ನಡೆಯುತ್ತಲೇ ಇದೆ. ಜನ ಅದನ್ನೇ ಸರಿಯೆಂದು ವಾಸ್ತವವಾದುದನ್ನು ಸುಳ್ಳೆಂದು ಭಾವಿಸಿಕೊಳ್ಳುತ್ತಲೇ ಇದ್ದಾರೆ. ಅಂಬಿಗರ ಚೌಡಯ್ಯನ ಈ ವಚನದ ಅಂದಿಗಿಂತ ಇಂದಿನ ಪರಿಸ್ಥಿತಿಯನ್ನು ಹೆಚ್ಚು ವಿಡಂಬಿಸುತ್ತದೆ ಎಂದೆನಿಸುತ್ತದೆ. ಹೌದು ಶರಣ ಬಂಧುಗಳೇ, ಇಂದಿನ ಕಾಲದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಶರಣರ ಭಾವಚಿತ್ರದೊಂದಿಗೆ ಶರಣರ ಒಂದು ಬ್ರ್ಯಾಂಡ್ ಏನಿದೆ ಅಲ್ವಾ, ವಚನ ಅನ್ನುವಂಥದ್ದು, ವಚನ ಅಂಕಿತವನ್ನು, ವಚನ ಸಾಹಿತ್ಯವನ್ನ ಹಿಡಿದುಕೊಂಡು ಡಾಂಬಿಕತೆಗೆ ಇಳಿತಿದ್ದಾರೆ. ಹೌದು, ಸತ್ಯವಾದ ಮಾತು. ನೋಡ್ಬೇಕು, ಎಲ್ಲೆಲ್ಲಿಯೂ ನೋಡುತ್ತೇವೆ ನಾವು, ವೇದಿಕೆಗಳಲ್ಲೇ ಒಂದು ಭಾವ ತುಂಬಿರುವಂತಹ ಮನುಷ್ಯನ ಕಾಣುತ್ತೇವೆ, ವೇದಿಕೆ ಹಿಂಭಾಗದಲ್ಲೇ ಬೇರೆ ಇರುತ್ತೆ, ಇನ್ಯಾವುದೋ ಕಡೆ ಹೋದಾಗ ಮತ್ತೊಂದು ಅವರ ಒಂದು ವಿಮುಖ ವಿಮುಖವಾಗಿರುವಂತಹ ಮುಖಗಳನ್ನ ಕಾಣುತ್ತೇವೆ ನಾವು. ಹೌದು, ಸತ್ಯವಾದ ಮಾತು. ಹಾಗಾಗಿಯೇ ಅಂಬಿಗರ ಚೌಡಯ್ಯನವರು ಈ ವಚನದಲ್ಲಿ ಬಹಳ ವಿಶೇಷವಾಗಿ ಭಕ್ತನು ಎಂಥವನು, ಭಕ್ತನು ಯಾರು, ತನ್ನನ್ನು ತಾನು ಅರಿತವನು, ಅಂತಕ್ಕಂಥ ಮಾತನ್ನ ವಿಶೇಷವಾಗಿ ಈ ವಚನದಲ್ಲಿ ಅಂಬಿಗರ ಚೌಡಯ್ಯನವರು ತಿಳಿಸಿದ್ದಾರೆ. ತಮಗೆಲ್ಲರಿಗೂ ಮತ್ತೊಂದು ಸಾರಿ ಈ ಲೋಕದ ಜೀವಿಗಳಿಗೂ ಅನಂತ ಶರಣು ಶರಣಾರ್ಥಿ.